ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್ ಇಂದು ಈದ್ಗಾ ಮೈದಾನದಲ್ಲಿ ಸಮಸ್ತ ಮುಸ್ಲಿಂ ಬಾಂಧವರ ಜೊತೆ ಕೂಡಿ ಮಾಡಿದಂತಹ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗಿಯಾಗಿದ್ದು, ಈ ಸಂದರ್ಭದಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ಶಾಸಕರು ವಿಜಯಾನಂದ ಎಸ್ ಕಾಶಪ್ಪನವರ್ ಇಳಕಲ್ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರೊಂದಿಗೆ ಶುಭಾಶಯಗಳನ್ನ ಕೋರಿ ಪ್ರಾರ್ಥನೆಯಲ್ಲಿ ಭಾಗಿಯಾಗಿದ್ದರು.
ನಮ್ಮ ಉಸ್ಮಾನ್ ಗನಿ ಹುಮ್ನಾಬಾದ್ ಸಾಹೇಬ್ ಇರ್ಬೋದು, ಅನೇಕ ಹಿರಿಯರು ಸಲಹೆಯನ್ನು ನೀಡಿದಾಗ ಅದನ್ನು ತೆಗೆದುಕೊಂಡು ಸ್ವೀಕಾರ ಮಾಡಬೇಕು. ಅವ್ರು ಕೇಳೋದು ತಪ್ಪಿಲ್ಲ, ಹಕ್ಕನ್ನು ಕೇಳಲೇಬೇಕು. ಪ್ರತಿಯೊಬ್ಬರ ಫಂಡಮೆಂಟಲ್ ರೈಟ್ಸ್ ಅಂತ ಪ್ರತಿಯೊಬ್ಬ ಭಾರತದ ಪ್ರಜೆ. ಇವತ್ತು ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀವಿ. ಯಾಕಂದ್ರೆ ಎಲ್ಲ ಜಾತಿ ಜನಾಂಗಗಳನ್ನ ಧರ್ಮಗಳನ್ನ ಹೊಂದಿರುವಂತಹ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತವರು ಭಾರತ ದೇಶ, ನಮ್ಮ ದೇಶ, ಹೆಮ್ಮೆ ದೇಶ ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಪ್ರಜೆಯೂ ತನ್ನ ಹಕ್ಕನ್ನು ಮಂಡಿಸಬೇಕು, ಕೇಳಬೇಕು, ಪ್ರತಿಪಾದನೆ ಮಾಡಬೇಕು. ಆ ಮಾಡುವಂತಹ ಶಕ್ತಿ ಇವತ್ತು ನಮ್ಮ ಮತಕ್ಷೇತ್ರದಲ್ಲಿ ಯಾರಿಗಿದೆ ಅಂದ್ರೆ ಅದು ನಮ್ಮ ಅಂಜುಮನ್ ಸಂಸ್ಥೆ ಅಧ್ಯಕ್ಷ ಅಂತ ಅಲ್ಹಾಜ್ ಉಸ್ಮಾನ್ ಗನಿ ಹುಮ್ನಾಬಾದ್ ಸಾಹೇಬರಿಗೆ. ಇವತ್ತು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಬೋದು, ಎಲ್ಲರಿಗೂ ಕೇಳ್ಬೋದು, ಕೇಳೋದು ತಪ್ಪಲ್ಲ. ಆ ನಿಟ್ಟಿನಲ್ಲಿ ಅವರು ಕೇಳಿದ ವಿಚಾರಗಳು ನಮಗೆ ಅರ್ಥ ಆಗಿದೆ. ಇವತ್ತು ತಾವು ಈ ನಾಡಿನಲ್ಲಿ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಸುಮಾರು 88% ಈ ನಾಡಿನಲ್ಲಿ ಮುಸ್ಲಿಂ ಸಮಾಜ ಇವತ್ತು 88% ಇವತ್ತು ಮತವನ್ನು ನೀಡಿ ಈ ರಾಜ್ಯದಲ್ಲಿ ಅಧಿಕಾರ ಬರೋದಕ್ಕೆ ಈ ಒಂದು ಮುಸ್ಲಿಂ ಸಮುದಾಯ ಇವತ್ತು ಕಾರಣ ಅನ್ನೋ ಮಾತನ್ನು ಕೂಡ ಇವತ್ತು ನಾವು ಒಪ್ಪಿಕೊಳ್ಳೋದು. ಇವತ್ತು ಸರ್ಕಾರ ನ್ಯಾಯ ಕೊಡಬೇಕು. ಯಾವುದೇ ಸರ್ಕಾರ ಬಂದರೂ ಕೂಡ ಎಲ್ಲ ಸಮುದಾಯಗಳಿಗೆ ನ್ಯಾಯ ಕೊಡುವಂಥದ್ದು ಆ ಸರ್ಕಾರದ ಆದ್ಯ ಕರ್ತವ್ಯ ಆಗಿರೋದ್ರಿಂದ ಇವತ್ತು ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಾಗಿತ್ತು. ಬಹುತೇಕ ಅನೇಕ ಬೇಡಿಕೆಗಳು ಇದ್ದಾವೆ. ಕೆಲವಷ್ಟು ಬೇಡಿಕೆಗಳನ್ನು ಈಗಾಗಲೇ ಜಾರಿಗೆ ತಂದಿದ್ದಾರೆ. ಇನ್ನೂ ಅನೇಕ ಬೇಡಿಕೆಗಳು ನಮ್ಮ ಅಧ್ಯಕ್ಷ ಹೇಳಿದರು. ಇವತ್ತು ರಾಜ್ಯದಲ್ಲಿ ಉರ್ದು PU college ಇಲ್ಲೇ ಇಲ್ಲ ಅಂತ ಅನ್ನೋದು. ಇದನ್ನು ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ಇವತ್ತು ಅನೇಕ.
Bureau report Dawal Sedam, Bharata Vaibhava news, Ilkal.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.